Shri maruthana maanini ಭಾರತಿದೇವಿ ಆ ಮಹಾ ಭಕುತಿಗಭಿಮಾನಿ. ಕಾಮಾಂತಕ ಸುತ್ರಾಮ ಕಾಮರವಿ ಸೋಮ ವಿನುತಮಯ ಸಾಮ ಜಗಮನೆ Shri maruthana maanini ಭಾರತಿದೇವಿ ಆ ಮಹಾಭಕುತಿಗಭಿಮಾನಿ ಆ ಮಹಾಭಕುತಿಗಭಿಮಾನಿ. ಕಾಮಾಂತಕ ಸುತ್ರಾಮ ಕಾಮರವಿ ಸೋಮ ವಿನುತಮಯ ಸಾಮ ಜಗಮನೆ Shri maruthana maanini ಭಾರತಿದೇವಿ ಆ ಮಹಾಭಕುತಿಗಭಿಮಾನಿ. ನಿಳಕುಂತಳೆ ಮೋಹನ್ನೇ ಸುವಾಣಿ ಚೆನ್ನೆ ಬಾಲಾರ್ಕ ತಿಲಕರನ್ನೇ ಫಲ ವಿಶಾಲೆ ಗುಣರನ್ನೇ ಕುಂದರ ಧನ್ನೆ ಮೂರ್ಲೋಕದೋಳು ಪಾವನ್ನೇ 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 ಪಾವನ್ನೇ. ಕಾಳವಾಳವಿಳಿ ಮೇಲೆ ಗುಡಿ ಕೊನ್ನೋಲ ಚೆವರಿಗುಂಡ ಹೆರಳು ಬಂಗಾರ ಕುಟ್ಮಲ ಚಂಪಕ ನಾಸಿಕ ನೀಲೋತ್ಪಲ ನೇತ್ರ ಲಲಿತ ಪಾಂಚಾಳಿ ಕಾಳಿ ನಮೋ Shri maruthana maanini ಭಾರತಿದೇವಿ ಆ ಮಹಾಭಕುತಿಗಭಿಮಾನಿ. ಒಳವ ಕೆಂದೂಟಿ ನಸುನಗೆ ಪತ್ತು ದಿಕ್ಕಿಗೆ ಬೆಳಕು ತುಂಬಿರಲು ಮಿಗೆ ಥಳಕು ವೈಯಾರದ ಬಗೆ ಮೂಗುತಿಯ ಸರಿಗೆ ಸಲೆ ಭುಜ ಕೀರ್ತಿ ಪೆಟ್ಟಿಗೆ ಥಳಥಳಿಸುವ ಕೊಳಲು ತೆವಳಿನ್ಯಾವಳಿ ತಾಯಿತು ಸರಪಳಿಯ ಪದಕ ಪ್ರವಳ ಮುತಿನ ಸರ ಬಲಗಳು ತೂಗಳು ಎಳೆ ಅರುಣನ ಪೋಲುವ ಕರ ತಳದ Shri maruthana maanini ಭಾರತಿದೇವಿ ಆ ಮಹಾಭಕುತಿಗಭಿಮಾನಿ. ಕಡಗ ಕಂಕಣ ಮಣಿಧೋರೆ ದೋಷವಿದೂರೆ ಜಡಿತ ದುಂಗುರ ಶೃಂಗಾರೇ ಶೃಂಗಾರೇ ಶೃಂಗಾರೇ. ಮುಡಿದ ಮಲ್ಲಿಗೆ ವಿಸ್ತಾರೆ ಕಂಚುಕಧರೆ ಉಡಿಗೆ ಶ್ವೇತಾಂಬರ ನೀರೇ. ಬಡನಡು ಕಿಂಕಿಣಿ ನಿಡಿ ತೊಳ್ಕದಳಿಯ ತೊಡೆಬದದೊಂದಿಗೆ ಉಡಿಗಿಂದೊಪ್ಪುತ ಕೊಡವಿ ಗೊಡೆಯ ನಮ್ಮ ವಿಜಯ ವಿಠಲನ ವಿಜಯ ವಿಠಲನ ವಿಜಯ ವಿಠಲನ ಕೊಡವಿ ಗೊಡೆಯ ನಮ್ಮ ವಿಜಯ ವಿಠಲನ ಅಡಿಗಲ್ಲರ್ಸು ಬರೆದಗೆ ದೃಢಮನ ಕೊಡುವಳೆ ಅಡಿಗಲ್ಲರ್ಸು ಬರೆದಗೆ ದೃಢಮನ ಕೊಡುವಳೆ Shri maruthana maanini ಭಾರತಿದೇವಿ ಆ ಮಹಾಭಕುತಿಗಭಿಮಾನಿ.
ಕಾಮಾಂತಕ ಸುತ್ರಾಮ ಕಾಮರವಿ ಕಾಮಾಂತಕ ಸುತ್ರಾಮ ಕಾಮರವಿ ಸೋಮ ವಿನುತಮಜ ಸಾಮ ಜಗಮನೆ ಶ್ರೀ maruthana maanini ಭಾರತಿದೇವಿ ಆ ಮಹಾಭಕುತಿ ಗಧಿಮಾನಿ ಆ ಮಹಾಭಕುತಿ ಗಧಿಮಾನಿ.